Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು NTA UGC NET 2025ಗೆ apply ಮಾಡಲು ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಅಗತ್ಯ ಇದಾವೆ ಅಂತ ನೋಡೋಣ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ NTA UGC ನೆಟ್ಗೆ ಇವಾಗಲೇ ನೋಟಿಫಿಕೇಶನ್ ರಿಲೀಸ್ ಆಗಿದೆ. ಸೊ ಅಪ್ಲಿಕೇಶನ್ ಫಾರ್ಮ್ ಕೂಡ ಆರಂಭವಾಗಿದೆ. ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ, ಸೊ ನೀವು ಆದಷ್ಟು ಬೇಗನೆ ಅಪ್ಲೈ ಮಾಡಿ. ಸೊ ಹಾಗಾದರೆ ಈ ಒಂದು NTA UGC NET ಎಕ್ಸಾಮ್ಗೆ ಬಂದಂತೆ ಇಲ್ಲಿಯೂ ಕೂಡ ಪೇಪರ್ 1, ಪೇಪರ್ 2 ಅಂತ ಎರಡು ಪತ್ರಿಕೆಗಳಿರ್ತವೆ. ಸೊ ಪೇಪರ್ 1 ಬಂದುಬಿಟ್ಟು ಟೀಚಿಂಗ್ ಆ್ಯಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ಸಂಬಂಧಪಟ್ಟಿರುತ್ತೆ. ಪೇಪರ್ 2 ನಿಮ್ಮ ಒಂದು ವಿಷಯಕ್ಕೆ, ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿರುತ್ತೆ. ಸೊ ಅದೇ ರೀತಿ ಈ ಒಂದು ಎಕ್ಸಾಮಿನೇಷನ್ಗೆ ನೀವು ಅಪ್ಲೈ ಮಾಡಬೇಕಂತಂದ್ರೆ ನಿಮ್ಮ ಹತ್ರ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ರೆಡಿಯಾಗಿರ್ಬೇಕಂತ ನೋಡ್ತಾ ಇದ್ದೀವಿ. ಸೊ ಅದೇ ರೀತಿ ಇಲ್ಲಿ ವಿಷಯಕ್ಕೆ ಹೋಗುವ ಮೊದಲು ಯಾರೆಲ್ಲ ವಿದ್ಯಾರ್ಥಿಗಳು NTA UGC NET 2025ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ paper 1 teaching and research aptitude ಈ ಒಂದು ಪತ್ರಿಕೆಯಲ್ಲಿ 50 ಪ್ರಶ್ನೆಗಳನ್ನ ನೀಡಲಾಗಿರುತ್ತೆ. 100 ಅಂಕಗಳನ್ನ ಈ ಒಂದು ಪೇಪರ್ 1 ನಿಮಗೆ ತಂದು ಕೊಡ್ತಾ ಇದೆ. ಇಲ್ಲೆಲ್ಲ ಪ್ರಶ್ನೆಗಳು ಕಂಪಲ್ಸರಿ ಆಗಿರ್ತವೆ. ಸೊ ಇದರಲ್ಲಿ ಕೂಡ ನೀವು ಹೆಚ್ಚಿನ ಅಂಕಗಳನ್ನ ಗಳಿಸಿದ್ರೆ ನೀವು NTA UGC ನೆಟನ್ನು ಕ್ವಾಲಿಫೈ ಆಗ್ಬೋದು. ಸೊ ಅದೇ ರೀತಿ ಒಂದು ಪೇಪರ್ 1 ಪ್ರಿಪ್ರೇಷನ್ಗಾಗಿ Global Online Kannada ವತಿಯಿಂದ ನಾವು ನ್ಯೂ ಬ್ಯಾಚನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಬ್ಯಾಚ್ 1/5/2025ರಿಂದ ಆರಂಭವಾಗ್ತಾ ಇದೆ. ಸೊ ಈ ಒಂದು ಬ್ಯಾಚ್ನಲ್ಲಿ ನಾವು ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, ಜೊತೆಗೆ 5000+ MCQs PDF ಅನ್ನು ನೀಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ UGC ನೆಟ್ಗಾಗಿ ಇಂಗ್ಲೀಷ್ ಮತ್ತು ಹಿಂದಿ ಮತ್ತು ಕನ್ನಡ ಎಲ್ಲ ಲ್ಯಾಂಗ್ವೇಜ್ಗಳಲ್ಲಿ ನಿಮಗೆ ಲಭ್ಯವಿರುತ್ತೆ. ಸೊ ನೀವು ಜಾಯ್ನ್ ಆಗಲು ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ಜಾಯ್ನ್ ಆಗ್ಬೋದು, ಅಥವಾ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಕೂಡ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಈ ಒಂದು ಸ್ಪೆಷಲ್ ಕೋರ್ಸನ್ನು ನಾವು ನಿಮಗೆ ಕೇವಲ 2100ನಲ್ಲಿ ಕೊಡ್ತಾ ಇದ್ದೀವಿ. ಸೊ ಜೊತೆಗೆ ಯಾರೆಲ್ಲ ವಿದ್ಯಾರ್ಥಿಗಳು NTA UGC NET course paper 1 ಕೋರ್ಸ್ಗೆ ಜಾಯ್ನ್ ಆಗ್ತೀರಾ, KSET paper 1 course ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ರಿಜಿಸ್ಟರ್ ಮಾಡಿ, ಮತ್ತು ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ನೀವು UGC NET paper 1 ಅಂತ ಸರ್ಚ್ ಮಾಡಿದರೆ UGC ನೆಟ್ನ ಪೇಪರ್ 1 ಕೋರ್ಸ್ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ನಿಮಗೆ ಲಭ್ಯವಾಗುತ್ತೆ. KSET paper 1 ಅಂತ ಸರ್ಚ್ ಮಾಡಿದರೆ KSETನ ಕೋರ್ಸ್ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಲಭ್ಯವಾಗ್ತಾ ಇದೆ. ಸೊ ನೆನಪಿನಲ್ಲಿರಬೇಕು, ಹೊಸ ಬ್ಯಾಚ್ 1/5/2025ರಿಂದ ಆರಂಭವಾಗ್ತಾ ಇದೆ. ಸೊ ಜೊತೆಗೆ ಪೇಪರ್ 2ಗಾಗಿ ನೆಟ್ ಮತ್ತು KSET ಎರಡಕ್ಕೂ ಪೇಪರ್ 2ಗಾಗಿ ನೋಟ್ಸ್ ಆ್ಯಂಡ್ MCQ ಸೆಟನ್ನು ಕೊಡ್ತಾ ಇದ್ದೀವಿ. ಎಲ್ಲ ವಿಷಯಗಳ ಮೇಲೆ ತುಂಬಾ ಕಡಿಮೆ ಬೆಲೆಯಲ್ಲಿ. ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ಈ ಒಂದು NTA UGC NET 2025ಗೆ apply ಮಾಡಲು ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳ ಅಗತ್ಯ ಇವೆ ಅಂತ ನೋಡೋಣ. ಸೊ ಮೊದಲನೇದಾಗಿ, before beginning the process of filling the online application form, read the information bulletin carefully, keep ready required documents and follow the following instructions. So ನೀವೆಲ್ಲ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ, ಅಪ್ಲೈ ಮಾಡಬೇಕಾದ್ರೆ ಸೊ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ರೆಡಿಯಾಗಿ ಇಟ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಮೊದಲನೇದಾಗಿ copy of board university certificate for candidates name, mother's name, father's name and date of birth. So ಇಲ್ಲಿ ನೀವು ನಿಮ್ಮ SSLC mark list ಆಗಿರ್ಬೋದು ಅಥವಾ PUC second year mark ಲಿಸ್ಟನ್ನು ನೀವು ಇಟ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ನಿಮ್ಮ ಕ್ಯಾಂಡಿಡೇಟ್ಸ್ ನೇಮ್ ಆಗಿರ್ಬೋದು, mother's name, father's name date of birth ಎಲ್ಲವೂ ಕೂಡ ಮೆನ್ಷನ್ ಇರುತ್ತೆ. ಸೊ ಹೀಗಾಗಿ ನೀವು ಒಂದು SSLC mark sheet ಅಥವಾ PUC second year mark sheet, so ನಿಮ್ಮ PG mark sheet, so ಇವುಗಳನ್ನ ರೆಡಿಯಾಗಿ ಇಟ್ಕೊಳ್ಬೇಕಾಗುತ್ತೆ. ಸೊ ಇದಾದ ನಂತರ ಟೈಪ್ ಆಫ್ ಐಡೆಂಟಿಫಿಕೇಷನ್ಗಾಗಿ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ವಿತ್ ಫೋಟೋಗ್ರಾಫನ್ನು ಇಟ್ಕೊಳ್ಬೋದು, ಅಥವಾ ಪಾಸ್ಪೋರ್ಟ್ ನಂಬರ್ ಅವಶ್ಯ ಇದೆ, ಅಥವಾ ರೇಷನ್ ಕಾರ್ಡ್, ಇಲ್ಲ ಅಂತಂದರೆ ಆಧಾರ್ ಕಾರ್ಡ್ ನಂಬರ್ ಅವಶ್ಯ ಇದೆ, voter ID card number, so ಇನ್ನು ಯಾವುದೇ other government ID card. So ಹೆಚ್ಚಾಗಿ ನೀವು ಆಧಾರ್ ಕಾರ್ಡನ್ನು ಬಳಕೆ ಮಾಡ್ಬೋದು, ಅಥವಾ ನಿಮ್ಮ ರೇಷನ್ ಕಾರ್ಡನ್ನು ಕೂಡ ಬಳಕೆ ಮಾಡ್ಬೋದು. ಸೊ ಇಲ್ಲ ನೀವು ವೋಟರ್ ಐಡಿಯನ್ನು ಕೂಡ ಬಳಕೆ ಮಾಡ್ಬೋದು. ಸೊ ಇದಾದ ನಂತರ qualifying degree certificates or last semester mark sheet. So ನೀವು PG, ನಿಮ್ಮ ಒಂದು PG ಎಲ್ಲ ಸೆಮಿಸ್ಟರ್ಗಳ ಮಾರ್ಕ್ ಶೀಟ್ಸ್ ಅಥವಾ ಕೊನೆಯ ಒಂದು ಲಾಸ್ಟ್ ಸೆಮಿಸ್ಟರ್ನ ಮಾರ್ಕ್ ಶೀಟ್ ಇದ್ರೂ ಕೂಡ ನಡೆಯುತ್ತೆ. Next, your mailing address as well as permanent address with pin code. So ನಿಮ್ಮ ಒಂದು ಸರಿಯಾದ ಮೇಲಿಂಗ್ ಅಡ್ರೆಸ್, ಅದರ ಪಿನ್ ಕೋಡ್ ಸಹ ನೆನಪಿಟ್ಕೊಳ್ಬೇಕು. ಸೊ ನಿಮ್ಮ ಒಂದು permanent address with pin code ಅವಶ್ಯವಿದೆ. ಇದಾದ ನಂತರ 4 cities for centers of your choice. So ಇಲ್ಲಿ ಸಾಕಷ್ಟು ಎಕ್ಸಾಮಿನೇಷನ್ ಸೆಂಟರ್ಗಳನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನೋಡ್ಕೊಳ್ಳಿ, ನಿಮಗೆ ಹತ್ತಿರವಾದ 4 ಎಕ್ಸಾಮಿನೇಷನ್ ಸೆಂಟರ್ಸನ್ನು ನೀವು ಯಾವ ಸೆಂಟ್ರಿಗೆ ಅಪ್ಲೈ ಮಾಡ್ತೀರಾ ಅಂತ ಬರೆದಿಟ್ಕೊಳ್ಳಿ. ನಂತರ code of UGC NET subject. So ಯಾವ ವಿಷಯದಲ್ಲಿ ನೀವು UGC ನೆಟ್ಟನ್ನು ಅಪ್ಲೈ ಮಾಡ್ತಾ ಇದ್ದೀರಾ, ಸೊ ಯಾವುದರಲ್ಲಿ ನೀವು ಮಾಸ್ಟರ್ ಡಿಗ್ರಿನ ಕಂಪ್ಲೀಟ್ ಮಾಡಿರ್ತೀರಿ ಅದೇ ವಿಷಯದಲ್ಲಿ ನೀವು UGC ನೆಟ್ಗೆ ಅಪ್ಲೈ ಮಾಡಬೇಕಾಗುತ್ತೆ. Code of subject at post graduation level ಅಂದರೆ ಸೇಮ್ ಯಾವ ಒಂದು ವಿಷಯದಲ್ಲಿ ನೀವು PGಯನ್ನು ಕಂಪ್ಲೀಟ್ ಮಾಡಿದ್ದೀರಿ ಆ ಒಂದು ವಿಷಯದ ಕೋಡ್ ನಿಮ್ಗೆ ನೆನಪಿನಲ್ಲಿಡಬೇಕು. Code of post graduation course PGಯನ್ನು ಯಾವ ವಿಷಯದಲ್ಲಿ ಮುಗಿಸಿರ್ತೀರಾ. ನೆಕ್ಸ್ಟ್ ಕ್ಯಾಟಗರಿ ಸರ್ಟಿಫಿಕೇಟ್ ಏನಾದರೂ ಅಪ್ಲಿಕೇಬಲ್ ಇದ್ದರೆ. Next EWS economically weaker section certificate only if applicable. Next PWD certificate, person with disability ಇದು ಏನಾದರೂ ಅಪ್ಲಿಕೇಬಲ್ ಇದ್ದರೆ. ನೆಕ್ಸ್ಟ್ ಇಮೇಲ್ ಅಡ್ರೆಸ್ ಅಂತೂ ಕಂಪಲ್ಸರಿ ಬೇಕಾಗುತ್ತೆ, ಒಂದು ವ್ಯಾಲಿಡ್ ಇಮೇಲ್ ಅಡ್ರೆಸ್ ಬೇಕು, ಜೊತೆಗೆ ಒಂದು ವ್ಯಾಲಿಡ್ ಮೊಬೈಲ್ ನಂಬರ್ ಬೇಕು. ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ಇಟ್ಕೊಳ್ಬೇಕಾಗುತ್ತೆ. ಸೊ ಇದ್ರ ಜೊತೆಗೆ ಒಂದು scanned images of JPG and format only. So ಅಂದರೆ ಸ್ಕ್ಯಾನ್ಡ್ ಇಮೇಜಸ್, ಇವು ನಿಮ್ಮ ಒಂದು ಫೋಟೋನ ಸ್ಕ್ಯಾನ್ಡ್ ಇಮೇಜ್ ಮತ್ತು ಸಿಗ್ನೇಚರ್ನ ಸ್ಕ್ಯಾನ್ಡ್ ಇಮೇಜ್, ಸೊ ಎರಡು ಕೂಡ JPG ಫಾರ್ಮ್ಯಾಟ್ನಲ್ಲಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಸೊ ಇವು ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ನೀವು ರೆಡಿ ಮಾಡಿಕೊಂಡು ನಂತರ ನೀವು ಅಪ್ಲೈ ಮಾಡಲು ಆರಂಭ ಮಾಡಿ. ಸೊ ಅದೇ ರೀತಿ ಫ್ರೆಂಡ್ಸ್, ಯಾರೆಲ್ಲ ವಿದ್ಯಾರ್ಥಿಗಳು UGC ನೆಟ್ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದೀರಾ, ಸೊ ನೀವು ನಮ್ಮ ಪೇಪರ್ 1 ಕೋರ್ಸನ್ನು ಜಾಯಿನ್ ಆದರೆ ನಿಮಗೆ complete theory lectures, MCQ lectures, mock test, PYQs ಇವೆಲ್ಲವನ್ನ ಕೂಡ ತುಂಬಾ ಕಡಿಮೆ ಬೆಲೆಯಲ್ಲಿ ನೀಡ್ತಾ ಇದ್ದೀವಿ. ಸೊ ಜಾಯಿನ್ ಆಗಲು ನಿಮ್ಮ ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಜಾಯಿನ್ ಆಗಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಕನ್ನಡದಲ್ಲಿ ನಿಮಗೆ UGC NET, KSET ಏನೇ ಮಾಹಿತಿ ಬೇಕಾದರೂ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗ್ಬೋದು. So yes, I wish all the best to all. Thank you.